ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಪಾರ್ಟೆಂಟ್ ಷೇರುಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಕೆಲವು ಅಪ್ಡೇಟ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದ್ದಾವೆ ಅಂತ. ಹಲವಾರು ಅಪ್ಡೇಟ್ಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳನ್ನು ನೋಡಿಕೊಂಡು ಮುಂದುವರಿಯೋಣ. ಎಸ್ಪೆಷಲಿ ಕೋವಿಡ್ ಗೆ ಸಂಬಂಧಪಟ್ಟಂತೆ ಬರ್ತಿರುವಂತಹ ಅಪ್ಡೇಟ್ ಗಳೇನಂತ ಪಾಸಿಟಿವ್ ಅಲ್ಲ. ಸದ್ಯದ ಮಟ್ಟಿಗೆ ನೋಡಬಹುದು, 4000 ಕೇಸಸ್ ಅನ್ನು ಕ್ರಾಸ್ ಮಾಡಿದೆ ಕೋವಿಡ್. ಜೊತೆಗೆ ಲಾಸ್ಟ್ 24 ಅವರ್ಸ್ ಅಲ್ಲಿ 5 ಡೆತ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ವಲ್ಪ ಕನ್ಸರ್ನ್ ಅನ್ನ ವ್ಯಕ್ತಪಡಿಸಬೇಕಾಗಿದೆ ಸದ್ಯದ ಮಟ್ಟಿಗೆ. ಹಾಗಂತ ಭಯಪಡುವಂತದ್ದಿಲ್ಲ, ಬಟ್ ಸ್ಟಿಲ್ ಆಕ್ಟಿವ್ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಯೂಶುವಲಿ ಈ ಸೀಸನ್ ಅಲ್ಲಿ ಬರುವಂತದ್ದೇ, ಬಟ್ ಸ್ಟಿಲ್ ಮಾರ್ಕೆಟ್ ತುಂಬಾನೇ ಕಾಶಿಯಸ್ ಆಗಿ ಮೂವ್ ಆಗುತ್ತೆ. ಈ ರೀತಿ ಅಪ್ಡೇಟ್ ಗಳು ಬರ್ತಾ ಇದೆ. As of now 4000 active cases ನಮ್ಮ ಇಂಡಿಯಾದಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ, ನೋಡಬಹುದು. ಇನ್ನು ಜೆರೋದಾದಿಂದ ಒಂದು ಅಪ್ಡೇಟ್ ಬಂದಿದೆ. ಜೆರೋದಾ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಅನ್ಲಿಸ್ಟೆಡ್ ಕಂಪನಿ, ಇದೇನು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿಲ್ಲ, ಬಟ್ ತುಂಬಾ ಜನ ಬಳಸ್ತಾ ಇರುವಂತ ಕಂಪನಿ ಇನ್ವೆಸ್ಟ್ಮೆಂಟ್ ಗೆ. ಕಂಪನಿಯಿಂದ ಒಂದು ಅಪ್ಡೇಟ್ ಬಂದಿದೆ. Zerodha's MTF bet pays off, touches ₹3,000 crore in 6 months despite a bear market. Nitin Kamath ಅವರು MTF ಗೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಯನ್ನ ಶೇರ್ ಮಾಡಿದ್ದಾರೆ. ವಿತ್ ಇನ್ 6 ಮಂತ್ಸ್ ಕಂಪನಿಯ MTF portfolio ಏನಿದೆ 3,000 ಕೋಟಿಯನ್ನ ತಲುಪಿದೆ. ಬಿಗ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಈ ರೀತಿಯ ಡೌನ್ ಮಾರ್ಕೆಟ್ ಸಂದರ್ಭದಲ್ಲಿ. ಯಾಕಂದ್ರೆ ಮಾರ್ಕೆಟ್ ಲಾಸ್ಟ್ 6 ಮಂತ್ಸ್ ಅಲ್ಲಿ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ. ಅಂತ ಸಂದರ್ಭದಲ್ಲೂ ಕೂಡ MTF ಅನ್ನ ತುಂಬಾ ಜನ ಬಳಸಿದ್ದಾರೆ. ನಾನಂತೂ ಇದನ್ನ ಬಳಸೋದಕ್ಕೆ ಪ್ರಿಫರ್ ಮಾಡೋದಿಲ್ಲ. ನಾನು ಈ ಹಿಂದೆ ಒಂದು ಸಪರೇಟ್ ವಿಡಿಯೋನು ಕೂಡ ಕವರ್ ಮಾಡಿದ್ದೀನಿ. ನಾವು ಇನ್ವೆಸ್ಟ್ ಮಾಡುವಾಗ ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟನ್ನೇ ಇನ್ವೆಸ್ಟ್ ಮಾಡಬೇಕು. ನಾವು MTF ಮೂಲಕ, ಅಂದ್ರೆ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ ಮೂಲಕ ಶೇರ್ ಅನ್ನ ಬೈ ಮಾಡಿದ್ವಿ ಅಂತಂದ್ರೆ ಖಂಡಿತ ಸ್ಟಾಕ್ ಮೇಲೆ ಹೋದ್ರೆ ನಮ್ಗೆ ಲಾಭ ಆಗುತ್ತೆ, ಕೆಳಗಡೆ ಹೋದ್ರೆ ನಷ್ಟನೂ ಆಗುತ್ತೆ, ಜೊತೆಗೆ ಇಂಟ್ರೆಸ್ಟ್ ಅನ್ನು ಕೂಡ ಪೇ ಮಾಡಬೇಕಾಗುತ್ತೆ. ಕೆಲವು ಸಲ ಬ್ರೋಕರ್ಸ್ ತಾವೇ ಶೇರ್ಗಳನ್ನ ಮಾರಾಟ ಮಾಡಿ ಅದನ್ನ ಸ್ಕ್ವೇರ್ ಆಫ್ ಕೂಡ ಮಾಡ್ಕೊಳ್ತಾರೆ. ಹಾಗಾಗಿ ರಿಸ್ಕಿ ಅಂತಾನೆ ಹೇಳ್ಬೋದು. ನಿಮ್ಮ ಹತ್ರ ದುಡ್ಡಿದೆಯಾ ಬೈ ಮಾಡಿ, ಇಲ್ವಾ ಜಸ್ಟ್ ಇರುವಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡೋದು ಬೆಟರ್. ನಾನಂತೂ MTF prefer ಮಾಡೋದಿಲ್ಲ. ನಾನು ಈ ಹಿಂದೆ ಇದಕ್ಕೆ ಸಂಬಂಧಪಟ್ಟಂತೆ ಸಪರೇಟ್ ವಿಡಿಯೋ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಬಟ್ ಸ್ಟಿಲ್ ತುಂಬಾ ಜನ ಬಳಸ್ತಾ ಇದ್ದಾರೆ, ಅದು ಅವ್ರ ಇಷ್ಟ, ಬಳಸಬಹುದು, ಅದ್ರಲ್ಲೇನಿಲ್ಲ. ಬಟ್ ಕೆಲವು ಸಲ ಲಾಸ್ ಆದ್ರೆ ನಮ್ಮ ಲಾಸಸ್ ಇನ್ನೂ ಜಾಸ್ತಿನೇ ಆಗುತ್ತೆ, ಕೆಲವು ಸಲ ಪ್ರಾಫಿಟ್ ಕೂಡ ಆಗುತ್ತೆ, ಆಗಲ್ಲ ಅಂತ ಏನಲ್ಲ, ಎರಡು ಚಾನ್ಸಸ್ ಇರುತ್ತೆ. ಬಟ್ ನಮ್ಮ ಹತ್ರ ಇರೋ ಅಷ್ಟನ್ನ ಇನ್ವೆಸ್ಟ್ ಮಾಡೋದು ಬೆಟರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದ್ರೆ ಟೆಸ್ಲಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Tesla India leases 24,000 square feet warehousing space in Mumbai Kurla at monthly rent of ₹37 lakh. 24,000 square feet warehousing ನ ಲೀಸ್ಗೆ ಪಡ್ಕೊಂಡಿದೆ ಅನ್ನುವಂತ ಸುದ್ದಿ ಬಂದಿದೆ. ಅದರಲ್ಲೂ ಮಂತ್ಲಿ ರೆಂಟ್ 37 ಲಕ್ಷ ಅಂತ. ಅಂದ್ರೆ ಬಹುಶಃ ಸದ್ಯದಲ್ಲೇ ಟೆಸ್ಲಾದ ಕಾರುಗಳು ನಮ್ಮ ಇಂಡಿಯಾದಲ್ಲಿ ಓಡಾಟ ಮಾಡುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಕುಮಾರಸ್ವಾಮಿ ಅವರು ಹೇಳಿದ್ರು, ಟೆಸ್ಲಾ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಪ್ಲಾನ್ ಇಟ್ಕೊಂಡಿಲ್ಲ ಸದ್ಯದ ಮಟ್ಟಿಗೆ ಅಂತ. ಬಟ್ ಅವರು ಹೊರಗಡೆಯಿಂದ ಕಾರುಗಳನ್ನ ತಂದು ಇಲ್ಲಿ ಮಾರಾಟ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿರ್ತಾರೆ. ಅದಕ್ಕೆ ಎಷ್ಟು ಟ್ಯಾರಿಫ್ ಆಗುತ್ತೆ ಗೊತ್ತಿಲ್ಲ ಸರ್ಕಾರ. ಬಹುಶಃ ಸೂನರ್ ಆರ್ ಲೇಟರ್ ಇದ್ರ ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಬರುತ್ತೆ, ಅಥವಾ ಅಮೆರಿಕದ ಜೊತೆ ಟ್ರೇಡ್ ಡೀಲ್ ಆದಾಗ ಅದರಲ್ಲೇ ಈ ವಿಷಯ ಕೂಡ ಸೇರ್ಕೊಂಡಿರುತ್ತೆ. ನೋಡೋಣ ಯಾವಾಗ ಬರುತ್ತೆ ಟೆಸ್ಲಾ ಅಂತ ನಮ್ಮ ಇಂಡಿಯಾಗೆ. ಇನ್ನು ಸೆಬಿಯಿಂದ IPO ಗಳಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. SEBI green lights IPOs of HDB Financial, Vikram Solar, four others. Total 6 IPO ಗಳಿಗೆ ಸೆಬಿ ಅಪ್ರೂವಲ್ ಅನ್ನು ಕೊಟ್ಟಿದೆ. HDB financials ನಿಮಗೆ ಗೊತ್ತಿರಬಹುದು, HDFC group ನ ಕಂಪನಿ ಇದು HDB financials. ಅಂದ್ರೆ ಬಹುಶಃ ಸೂನರ್ ಈ IPO ಗಳು ಕೂಡ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ ಸೆಬಿಯಿಂದ ಅಪ್ರೂವಲ್ ಸಿಕ್ಕಿದೆ ಅಂತಂದ್ರೆ. HDB Financial Services, Vikram Solar and Dwarf Kettle Chemicals, ಈ ಮೂರು ಕಂಪನಿಗಳು. ಇದ್ರ ಜೊತೆ ನಾಲ್ಕು ಅಂದ್ರೆ ನೋಡಬಹುದು, A1 Steels India, Shanti Gold International, Shreeji Shipping Global, ಈ 6 IPO ಗಳಿಗೆ ಸೆಬಿ ಅಪ್ರೂವಲ್ ಅನ್ನ ಕೊಟ್ಟಿದೆ. ಬಹುಶಃ ಸದ್ಯದಲ್ಲೇ ಈ IPO ಗಳು ಓಪನ್ ಆಗುತ್ತವೆ ಸಬ್ಸ್ಕ್ರಿಪ್ಷನ್ಗೆ. ನೋಡೋಣ ಯಾವಾಗ ಬರ್ತವೆ ಅಂತ. ಎಸ್ಪೆಷಲಿ HDB financial services ಮೇಲೆ ಎಲ್ಲರ ಕಣ್ಣಿದೆ, ಯಾಕಂದ್ರೆ HDFC group ನ ಕಂಪನಿ ಇದು. ಹಾಗಾಗಿ ನೋಡೋಣ. ಇನ್ನು ಎಸ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದೀರಿ. ನಾನು ಹಿಂದಿನ ವಿಡಿಯೋದಲ್ಲಿ ಮಿಸ್ ಮಾಡಿದ್ದೆ ಆಕ್ಚುಲಿ ಕಂಪನಿ ಬಗ್ಗೆ ಕವರ್ ಮಾಡೋದನ್ನ. ಯಾಕೆ ಇವತ್ತು 10% ವರೆಗೂ ಡೌನ್ ಫಾಲ್ ಬಂದಿದೆ ಅಂತ. ಅದಕ್ಕೆ ಕಾರಣ ನೋಡಬಹುದು, ಕಂಪನಿಯಲ್ಲಿ ಬ್ಲಾಕ್ ಡೀಲ್ಸ್ ಆಗಿದೆ. ಸುಮಾರು 3% ಈಕ್ವಿಟಿ ಚೇಂಜಸ್ ಆಗಿದೆ, ಅಂದ್ರೆ ಕೈ ಬದಲಾವಣೆ ಆಗಿದೆ. ಒಬ್ರು ಯಾರೋ ಸೆಲ್ ಮಾಡಿದ್ದಾರೆ, ಇನ್ನೊಬ್ರು ಬೈ ಮಾಡಿದ್ದಾರೆ. ಬ್ಲಾಕ್ ಡೀಲ್ ಮೂಲಕ ಆಗಿದೆ. ಯಾರು ಬೈ ಮಾಡಿದ್ದಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ 3% ಸ್ಟೇಕ್ ಅನ್ನ ಕೈ ಬದಲಾಯಿಸಿಕೊಂಡಿದ್ದಾರೆ. ಹಾಗಾಗಿ ಒಂದಷ್ಟು ಪ್ರೆಷರ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿತ್ತು. ಹಿಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ಮಿಸ್ ಮಾಡಿದ್ದೆ. ಇದು ಕೂಡ ಡ್ಯೂರಿಂಗ್ the market ಬಂದಿರುವಂತಹ ಸುದ್ದಿ. ನೋಡಬಹುದು, 346 ಕೋಟಿ ಸೋಲಾರ್ ಕಾಂಟ್ರಾಕ್ಟ್ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಗೆ ಸಿಕ್ಕಿದೆ CESC ಇಂದ. ಈ ಒಂದು ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಇವತ್ತು ಫೋಕಸ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಅದಾನಿ ಗ್ರೂಪ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ನಿನ್ನೆ ಒಂದು ಬ್ಯಾಡ್ ನ್ಯೂಸ್ ಅನ್ನ ನೋಡಿದ್ವಿ, ಇವತ್ತು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ನೋಡಬಹುದು, As Celebi gets barred, Adani plans to enter ground handling businesses. ಅಂದ್ರೆ ಏರ್ಪೋರ್ಟ್ಸ್ ಅಲ್ಲಿ ಗ್ರೌಂಡ್ ಹ್ಯಾಂಡ್ಲಿಂಗ್ ಬಿಸ್ನೆಸ್ ಗೆ ಅದಾನಿ ಎಂಟರ್ ಆಗ್ಬೋದು ಅನ್ನುವಂತ ಸುದ್ದಿ ಇದು. ಕಾರಣ ಮೊನ್ನೆ ತಾನೇ ಟರ್ಕಿಯ ಈ ಸೆಲೆಬಿಯನ್ ಸರ್ಕಾರ ಬಾರ್ ಮಾಡಿದೆ, ಅದರ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಿದೆ. ಬಹುಶಃ ಆ ಜಾಗಕ್ಕೆ ಅದಾನಿ ಗ್ರೂಪ್ ಬರಬಹುದು ಅನ್ನುವಂತ ಸುದ್ದಿಗಳು ಕೇಳಿ ಬರ್ತಾ ಇದೆ. Adani Group is readying to enter the business of airport ground handling, Arun Bansal, CEO of the group's airport arm Adani Airport Holdings Limited said. Adani Airport Holdings ನಿಂದನೇ ಬಂದಿರುವಂತಹ ಸ್ಟೇಟ್ಮೆಂಟ್ ಇದು. ಈಗಾಗಲೇ ಏರ್ಪೋರ್ಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದೆ ಕಂಪನಿ, ಹಾಗಾಗಿ ಬಹುಶಃ ಇದು ಈಸಿ ಕೂಡ ಆಗ್ಬೋದು. ಸೆಲೆಬಿಯ ಜಾಗಕ್ಕೆ ಅದಾನಿ ಗ್ರೂಪ್ ಬಂದು ಕೂತ್ರು ಕೂರ್ಬೋದು. ಹಾಗೆ ಈ ಅದಾನಿ ಏರ್ಪೋರ್ಟ್ ಹೋಲ್ಡಿಂಗ್ಸ್ ಏನಿದೆ, ಇದೇನು ಲಿಸ್ಟೆಡ್ ಕಂಪನಿ ಅಲ್ಲ, ಅನ್ಲಿಸ್ಟೆಡ್. ಬಟ್ ನಿಮ್ಗೆ ಗೊತ್ತಿರೋ ಹಾಗೆ ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳಿಗೆ ಬಾಸ್ ಅಂದ್ರೆ ಅದು ಅದಾನಿ ಎಂಟರ್ಪ್ರೈಸಸ್. ಯಾಕಂದ್ರೆ ಅದಾನಿ ಎಂಟರ್ಪ್ರೈಸಸ್ ಒಂದು ಹೋಲ್ಡಿಂಗ್ ಕಂಪನಿ. ಹಾಗಾಗಿ ಅದಾನಿ ಎಂಟರ್ಪ್ರೈಸಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಓವರ್ ಆಲ್ ಅದಾನಿ ಗ್ರೂಪ್ ನ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದಾಗೆ. ನೋಡೋಣ ಏನೆಲ್ಲ ಅಪ್ಡೇಟ್ ಗಳು ಬರ್ತವೆ ಇನ್ನು ಮುಂದುವರೆದು ಅಂತ. ನೆಕ್ಸ್ಟ್ ಸುಜ್ಲಾನ್ ಗ್ರೂಪ್ ನ CEO ಇಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು.
India is using only 20% of its 20 gigawatt annual wind turbine manufacturing capacity. Wind turbine manufacturing ಗೆ ಸಂಬಂಧಪಟ್ಟಂತೆ ಸುಜ್ಲಾನ್ ಗ್ರೂಪ್ ನ ಸಿಇಒ JP Chalasani ಅವರು ಭಾರತ ಟೋಟಲ್ ನಮ್ಮ ಟರ್ಬೈನ್ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯಲ್ಲಿ ಬರೀ 20% ಮಾತ್ರ ಬಳಸ್ತಾ ಇದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಇನ್ನು ಗ್ರೋತ್ ಅಪಾರ್ಚುನಿಟಿ ಚೆನ್ನಾಗೇ ಇದೆ, ಇನ್ನು ಕೆಪಾಸಿಟಿಯನ್ನು ಎಕ್ಸ್ಪಾನ್ಷನ್ ಮಾಡ್ಕೊಂಡ್ರೆ. ನೋಡಬಹುದು, at the current pace I believe we will be able to reach 85 to 90 gigawatt against the 100 gigawatt target by 2030, which would also be a decent achievement, said JP Chalasani, CEO, Suzlon Group. 2030ರಷ್ಟರಲ್ಲಿ 85ರಿಂದ 90 gigawatt ಅನ್ನು ಅಚೀವ್ ಮಾಡಬಹುದು ಅಟ್ ಲೀಸ್ಟ್ ಅನ್ನುವಂತ ಮಾತನ್ನ ಹೇಳಿದ್ದಾರೆ. 100 ಗಿಗಾವ್ಯಾಟ್ ಟಾರ್ಗೆಟ್ ಅನ್ನು ಹಾಕೊಂಡಿರುವಂತದ್ದು. 85 to 90 gigawatt achieve ಮಾಡಿದ್ರು ಕೂಡ ಡೀಸೆಂಟ್ ಅಚೀವ್ಮೆಂಟ್ ಆಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಖಂಡಿತ ಈ ರೀತಿ ಅಚೀವ್ಮೆಂಟ್ ಸಾಧ್ಯ ಆದ್ರೆ ಕಂಪನಿಗಳು ಕೂಡ, ಎಸ್ಪೆಷಲಿ ವಿಂಡ್ ಟರ್ಬೈನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತವೆ. ಅದರಲ್ಲಿ ಸುಜ್ಲಾನ್ ಎನರ್ಜಿ ಕೂಡ ಒಂದಾಗಿರುತ್ತೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ MRF ಗೆ ಸಂಬಂಧಪಟ್ಟಂತೆ. ಎಸ್ಪೆಷಲಿ ಇತ್ತೀಚೆಗೆ MRF ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದು. ಕಂಪನಿಯ ಹೈಯೆಸ್ಟ್ ಪ್ರೈಸ್ಡ್ ಸ್ಟಾಕ್ ಅನ್ನುವಂತ ಪಟ್ಟ ಏನಿತ್ತು ಅದನ್ನ ಮತ್ತೆ ರೀಗೇನ್ ಮಾಡ್ಕೊಂಡಿದೆ. ಯಾಕೆಂತಂದ್ರೆ ಎಲ್ಸಿಡ್ ಇನ್ವೆಸ್ಟ್ಮೆಂಟ್ಸ್ ಇತ್ತೀಚೆಗೆ ಆ ಪಟ್ಟವನ್ನ ಪಡ್ಕೊಂಡಿತ್ತು. ಇದಕ್ಕಿದ್ದಾಗೆ 2,36,000ಕ್ಕೆ ಹೋಗಿ, ಅಂದ್ರೆ because of adjustments. ಈಗ ಮತ್ತೆ MRF ಆ ಪಟ್ಟವನ್ನ ಪಡ್ಕೊಂಡಿದೆ. ಯಾಕೆಂತಂದ್ರೆ ಎಲ್ಸಿಡ್ ಇನ್ವೆಸ್ಟ್ಮೆಂಟ್ಸ್ ಸ್ಟಾಕ್ ಡೌನ್ ಆಗಿದೆ. MRF snatches India's highest priced stock crown back from Elcid Investments. Elcid Investment 2,36,000ದಿಂದ 1,29,000ಕ್ಕೆ ಇಳಿದಿದೆ ಈಗ. ಹಾಗಾಗಿ MRF 1,38,000 range ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಮತ್ತೆ ತನ್ನ ಹೈಯೆಸ್ಟ್ ಪ್ರೈಸ್ಡ್ ಸ್ಟಾಕ್ ಅನ್ನುವಂತ ನೇಮ್ ಏನಿತ್ತು ಅದನ್ನ ರೀಗೇನ್ ಮಾಡ್ಕೊಂಡಿದೆ MRF. ಹಾಗೆ ಕೆಲವರು ಈ ಹಿಂದೆ ಎಸ್ಪೆಷಲಿ ಎಲ್ಸಿಡ್ ಇನ್ವೆಸ್ಟ್ಮೆಂಟ್ಸ್ ಪ್ರೈಸ್ ಚೇಂಜ್ ಆದಾಗ ಕೆಲವರು ಬೈ ಕೂಡ ಮಾಡಿದ್ರಿ. ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡಿದೀನಿ ನಾನು, ಒಂದ್ ಸ್ಟಾಕ್ ಅನ್ನ ಬೈ ಮಾಡಿದೀನಿ, ನಾನು ಬೈ ಮಾಡಿದ್ದೀನಿ ಅನ್ನುವಂತ ಮಾತುಗಳನ್ನ ನೋಡಿದ್ದೆ. ನಾನು ಹೇಳಿದ್ದೆ ಕೂಡ, ಖಂಡಿತ ಈಗ ಬೈ ಮಾಡೋದಕ್ಕೆ ಹೋಗ್ಬೇಡಿ, ರೈಟ್ ಟೈಮ್ ಅಲ್ಲ ಅಂತ. ಬಟ್ ಈಗ ಸಾಕಷ್ಟು ಲಾಸ್ ಅನ್ನು ಕೂಡ ಅನುಭವಿಸಿರ್ತಾರೆ. ಇನ್ ಕೇಸ್ ಯಾರಾದ್ರೂ ಬೈ ಮಾಡಿದ್ರೆ, ಬೈ ಮಾಡಿದ್ರು ಸುಮ್ನೆ ಕಮೆಂಟ್ ಮಾಡಿದ್ರೋ ಗೊತ್ತಿಲ್ಲ, ಬೈ ಮಾಡಿದ್ರಂತೂ ಒಳ್ಳೆ ಲಾಸ್ ಆಗಿರುತ್ತೆ ಎಲ್ಸಿಡ್ ಇನ್ವೆಸ್ಟ್ಮೆಂಟ್ಸ್ ಅನ್ನ. ನಾನು ಅವ್ರು ಸುಳ್ಳು ಹೇಳಿರ್ಲಿ ಅಂತಾನೆ ಬಯಸ್ತೀನಿ. ಯಾಕೆಂದ್ರೆ ಲಾಸ್ ಆಗೋದು ಅಂದ್ರೆ ಯಾರಿಗೆ ಆದ್ರೂ ಕೂಡ ಲಾಸ್ ಆಗೋದು ನನಗೇನೆ ಇಷ್ಟ ಅಲ್ಲ. ಹಾಗಾಗಿ ಅವ್ರು ಸುಮ್ನೆ ಹೇಳಿರ್ಲಿ ಅಂತಾನೆ ಬಯಸ್ತೀನಿ ಬೈ ಮಾಡೋದಕ್ಕಿಂತ. ಇನ್ನು ಗೋಲ್ಡ್ಮನ್ ಸಾಚಸ್ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ಎಸ್ಪೆಷಲಿ ರಿಲಯನ್ಸ್ ಇಂಡಸ್ಟ್ರೀಸ್ಗೆ. ನೋಡಬಹುದು, Goldman Sachs adds Reliance Industries to its APAC conviction list, citing four catalyst. ಕಂಪನಿಗೆ ಸಂಬಂಧಪಟ್ಟಂತೆ ಫೋರ್ ಪಾಯಿಂಟ್ಸ್ ಅನ್ನು ಅವರು ಸೈಟ್ ಮಾಡಿದ್ದಾರೆ. ಇದನ್ನ ತಮ್ಮ CPAC ಸಾರಿ APAC conviction list ಏನಿದೆ ಅದಕ್ಕೆ ಆಡ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಬರ್ನ್ಸ್ಟೀನ್ ಅವರು ಇದರ ಟಾರ್ಗೆಟ್ ಅನ್ನು ಅಪ್ಗ್ರೇಡ್ ಮಾಡಿದ್ರು, ಆ ಸುದ್ದಿ ಇತ್ತು. ಇವತ್ತು ಗೋಲ್ಡ್ಮನ್ ಸಾಚಸ್ ಅವರು ತಮ್ಮ ಕನ್ವಿಕ್ಷನ್ ಲಿಸ್ಟ್ ಗೆ ಆಡ್ ಮಾಡ್ಕೊಂಡಿದ್ದಾರೆ. ಅದೊಂದು ಪಾಸಿಟಿವ್ ನ್ಯೂಸ್ ಅಂತ ಹೇಳ್ಬೋದು. ಏಷ್ಯಾ ಪೆಸಿಫಿಕ್ ಕನ್ವಿಕ್ಷನ್ ಲಿಸ್ಟ್ ಅಂದ್ರೆ ಕಂಪನಿಗಳು ಒಳ್ಳೆ ಪರ್ಫಾರ್ಮ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಈ ಲಿಸ್ಟ್ ಗೆ ಆಡ್ ಮಾಡ್ಕೊಂಡಿದ್ದಾರೆ. ಇನ್ನು ಟಾಟಾ ಮೋಟಾರ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಇದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಸುದ್ದಿ, ಹಾಗಾಗಿ ಮತ್ತೆ ನಾನು ಕವರ್ ಮಾಡ್ತಾ ಇದ್ದೀನಿ. Tata Motors launches Harrier EV electric SUV at ₹21.49 lakh in four colour options. ನಾಲ್ಕು ಕಲರ್ ಆಪ್ಷನ್ಸ್ ಅಲ್ಲಿ ಹ್ಯಾರಿಯರ್ EV launch ಮಾಡಿದೆ ಟಾಟಾ ಮೋಟಾರ್ಸ್.
ಅದರಲ್ಲೂ 29.5 ಲಕ್ಷ ಸ್ಟಾರ್ಟಿಂಗ್ ಪ್ರೈಸ್. ಇದು ಎಕ್ಸ್ ಶೋರೂಮ್ ಪ್ರೈಸ್ ಆಗಿರುತ್ತೆ. ಇದಕ್ಕೆ ಟ್ಯಾಕ್ಸ್ ಆಡ್ ಆಗುತ್ತೆ. ಟ್ಯಾಕ್ಸ್ ಆಡ್ ಆದ ನಂತರ ಪ್ರೈಸಸ್ ಚೇಂಜ್ ಆಗುತ್ತೆ. So, ಬಹುಶಃ 28% ಇದೆ ಅಂದ್ಕೊಳ್ತೀನಿ GST. 21.49 basic model price ಆಗಿರುತ್ತೆ. ಅದಕ್ಕೆ 28% ಟ್ಯಾಕ್ಸ್ ಆಡ್ ಆದ ನಂತರ ಬರುವಂತ ಪ್ರೈಸ್ ಏನಿದೆ, ಅದು ಹ್ಯಾರಿಯರ್ EV on road price ಆಗಿರುತ್ತೆ. ಹಾಗೆ ಹ್ಯಾರಿಯರ್ ಇವಿಯ ಫೀಚರ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದೆ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಹಾಗೆ ಚಾರ್ಜಿಂಗ್ ಗೆ ಸಂಬಂಧಪಟ್ಟಂತೆ ನೋಡಬಹುದು. 15 ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ 250 ಕಿಲೋಮೀಟರ್ ವರೆಗೂ ಕೂಡ ಹೋಗ್ಬೋದು ಅಂತ ಹೇಳ್ತಿದೆ ಕಂಪನಿ. ಜೊತೆಗೆ ಸಿಕ್ಸ್ ಟೆರೈನ್ ಮಾಡೆಲ್ಸ್ ಅನ್ನ ಲಾಂಚ್ ಮಾಡಿದೆ: Normal, grass, snow, mud, gravel, sand, rock crawl, custom. ಈ ಆರು ಮಾಡೆಲ್ಸ್ ಅಲ್ಲಿ ಅಥವಾ ಮೋಡ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಸಾರಿ, ಇದು ಮೋಡ್ಸ್, ಸಿಕ್ಸ್ ಟೆರೈನ್ ಮೋಡ್ಸ್. ಇನ್ನು ನೆಕ್ಸ್ಟ್ ಸುದ್ದಿಗೆ ಬಂದ್ರೆ, Flipkart eyeing exit from Aditya Birla Fashion and Retail via block deal route. Aditya Birla Fashion Retail ಅಲ್ಲಿ ಫ್ಲಿಪ್ಕಾರ್ಟ್ 6% ಸ್ಟೇಕ್ ಅನ್ನು ಹೋಲ್ಡ್ ಮಾಡ್ತಾ ಇದೆ. ಈ 6% ಸ್ಟೇಕ್ ಅನ್ನು ವಯಾ ಬ್ಲಾಕ್ ಡೀಲ್ ನ ಮೂಲಕ ಸೆಲ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ನಾಳೆ, ಅಂದ್ರೆ ನಾಳೆ ಸೆಲ್ ಮಾಡಬಹುದು ಅಂತ. ₹79.5 per share floor price ಆಗಿರುತ್ತೆ ಅನ್ನುವಂತ ಸುದ್ದಿ ಇದೆ. ನೋಡೋಣ, ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಆದಿತ್ಯ ಬಿರ್ಲಾ ಫ್ಯಾಷನ್ ಅಲ್ಲಿ ಅಂತ. ನಂತರ PE firm TPG planning exit from Tata Technologies via block deal. Tata Technologies ಇಂದ PE firm TPG ಕೂಡ ಎಕ್ಸಿಟ್ ಆಗ್ಬೋದು ಅನ್ನುವಂತ ಸುದ್ದಿ ಇದೆ. ಇದು ಕೂಡ ಬ್ಲಾಕ್ ಡೀಲ್ ನ ಮೂಲಕ. ಇವೆಲ್ಲವೂ ಕೂಡ ಸೋರ್ಸಸ್ ಮೂಲಕ ಬಂದಿರುವಂತ ಸುದ್ದಿ. ನಾಳೆ ಅಥವಾ ನಾಡಿದ್ದು ಕಂಪನಿಗೆ ಸಂಬಂಧಪಟ್ಟಂತೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಾಗ್ಲೇ ಗೊತ್ತಾಗೋದು ಆಗಿದೆಯಾ ಇಲ್ವಾ ಅಂತ. ನಂತರ ಆಲ್ಕೆಮ್ ಲ್ಯಾಬ್ಸ್ ಅಲ್ಲೂ ಕೂಡ ಸುಮಾರು 825 ಕೋಟಿ ಮೊತ್ತದ ಬ್ಲಾಕ್ ಡೀಲ್ಸ್ ಬಗ್ಗೆ ಅಪ್ಡೇಟ್ ಬಂದಿದೆ. ಆಕ್ಚುಲಿ ಇದು ಇವತ್ತಾಗಿರುವಂತದ್ದು. 0.42% equity exchange ಆಗಿದೆ, ನೋಡಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.